ಹಾಯ್ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಇವಾಗ ನನ್ನ ಮಗಳ ಜೊತೆ ಬೌಂಟಿ ಬಾರ್ ಮಾಡೋಣ. ಇದು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಈಸಿ ಕೂಡ. ಬನ್ನಿ. ಸೊ ಇವಾಗ ಒಂದು ಬೌಲ್ ತಗೊಳ್ಬೇಕು. ಈ ಬೌಲಲ್ಲಿ ನಾನು ಒಂದು ಕಪ್ಪಷ್ಟು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ತೊಗೊಂಡಿದ್ದೀನಿ, ಇದು ಹಾಕೊಳ್ತಾ ಇದ್ದೀನಿ. ಇದಿಲ್ಲ ಅಂದರೆ ಕೊಬ್ಬರಿನ ತುರ್ದ್ಬಿಟ್ಟು ಮಿಕ್ಸಿಯಲ್ಲಿ ನುಣ್ಣಗೆ ಪುಡಿ ಮಾಡ್ಕೊಂಡು ಹಾಕೊಳ್ಳಿ ಇದ್ದೀನಿ. ಕಂಡೆನ್ಸ್ ಮಿಲ್ಕ್ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡ್ಕೊಳ್ಬೇಕಿದ್ರೆ ನಿಮಗೆ ಕೊಬ್ಬರಿ ಪೌಡರ್ ಸಿಕ್ಬೇಕು. ಸೊ ಇವಾಗ ನಾನು ಸ್ವಲ್ಪ ಹಾಕೊಳ್ತಿದ್ದೀನಿ. ಎರಡುನೂರು ಗ್ರಾಮು ಕಂಡೆನ್ಸ್ಡ್ ಮಿಲ್ಕಿಗೆ ನಿಮಗೆ ನೂರ ಐವತ್ತು ಗ್ರಾಮ್ ಅಷ್ಟು ಕೊಕೊನಟ್ ಪೌಡರ್ ಬೇಕಾಗತ್ತೆ. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡಿದ್ದೀನಿ, ಪ್ಲೇಟಿಗೂ ತುಪ್ಪ ಸವರಿದ್ದೀನಿ. ಇದನ್ನು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್
ಉಂಡೆನ ಕಟ್ಕೊಳ್ಳಿ.
ಸೊ ಈ ಥರ ಉದ್ದುದಕ್ಕಿರುತ್ತೆ ಇದು. ಅದೇ ಥರ ಶೇಪ್ ಮಾಡಿದ್ದೀನಿ ನಾನು. ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಅಷ್ಟೇ ಆ ಥರನೇ ಶೇಪ್ ಬರೋಕ್ಕೆ. ಸೊ ಇವಾಗ ಇದನ್ನು ನಾನು ಫ್ರೀಝರಲ್ಲಿ ಒಂದೆರಡು ಗಂಟೆ ಇಡೋಣ.
ಇವಾಗ ಡಬಲ್ ಬಾಯ್ಲರ್ ಮೆಥಡಲ್ಲಿ ಚಾಕ್ಲೇಟ್ ಚಿಪ್ಸನ್ನು ಬಿಸಿ ಮಾಡ್ಕೋಬೇಕು. ನೀವಿಲ್ಲಿ ಮಿಲ್ಕ್ ಚಾಕ್ಲೇಟ್ ಕೂಡ ತೊಗೋಬೋದು ಅಥವಾ ಡಾರ್ಕ್ ಚಾಕ್ಲೇಟ್ ಕೂಡ ತೊಗೊಳ್ಬೋದು. ನಾನಿಲ್ಲಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ನನಗೆ ಡಾರ್ಕ್ ಚಾಕ್ಲೇಟ್ ಅಷ್ಟು ಇಷ್ಟ ಆಗಲ್ಲ, ಅದು ಸ್ವಲ್ಪ ಕಹಿ ಇರುತ್ತೆ. ಸೊ ನಾನು ಮಿಲ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಇದು ಈ ಥರ ಬಿಸಿ ಮಾಡಬೇಕು. ಡೈರೆಕ್ಟಾಗಿ ಬಿಸಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಸೀದೋಗ್ಬಿಡತ್ತೆ. ಇದು ಒಂದು ಐದರಿಂದ ಎಂಟು ನಿಮಿಷ ತೊಗೊಳತ್ತೆ, ಬೇಗ ಆಗತ್ತೆ ಇದು. ಈ ಥರ ಫುಲ್ಲು ಅದು ಮೆಲ್ಟ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಈ ಥರ ತಿರುಗಿಸ್ತಾ ಇರಿ. ಇವಾಗ ಇದು ಆಗಿದೆ.
ಸೊ ನೋಡ್ತಾ ಇರ್ಬೋದು, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ ಇದು. ಸೊ ಇವಾಗ ನಾನು ಈ ಕೊಕೊನಟ್ಟಿಂದು ಏನು ಉಂಡೆ ಕಟ್ಕೊಂಡಿದ್ದೀನೋ ಅದನ್ನು ಡಿಪ್ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಟು ಇದನ್ನು ನಾನು ಮತ್ತೆ ಫ್ರೀಝರಲ್ಲಿ ಇಡ್ತಾ ಇದ್ದೀನಿ. ಸೊ ಈ ಥರ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.